ಇಂಚ ಪಿರಿ ಪಿರಿ ಬರ್ಸಾತನ ತೆರೀದು ಜೋರು ಬರ್ಸಾತನ ಉಂಟು
ಅಂದಿಯಾ.
ಮರ್ತದ.
ಹಾಯ್ ಎಲ್ಲರಿಗೆ ಕೂಡ. ಇಲ್ಲಿ ಜೋರಾಗಿ ಮಳೆ ಬರ್ತಾ ಉಂಟು. ನಾನು ಸಂಕ್ರಾಂತಿ ಅಂತ ದೇವಸ್ಥಾನಕ್ಕೆ ಹೋಗುವಂತ ರೆಡಿಯಾಗಿದ್ದೇನೆ, ಆದರೆ ಮಳೆ ಮಾತ್ರ ಬಿಡುವುದ್ರಲ್ಲಿಲ್ಲ. ನನ್ನ ವಾಯ್ಸ್ ಕೂಡ ಕಂಪ್ಲೀಟಾಗಿ ಹೋಗಿದೆ.
ಸರಿ ಅಂದಾದಂತೂ ಪೇನ್. ಹಾ ಏನ್ ಕಟ್ಟೆ ಈ ಬಿಚ್ಚಿ ನಿಂಗೆ ಕೂಡ ಇವಳು ಹೀಗೆ ಆಯ್ತು ಉಪದ್ರ ಕೊಡುದು ನನಗೆ. ಕೂದಲು ಯಾವಾಗಲೂ ಹಾಗೆ, ಕೂದಲು ಕಟ್ಟಿದ್ರೆ ಪುನಃ ಬಿಚ್ಚುದು ಸರಿಯಾಗ್ಲಿಲ್ಲ ಅಂತ. ಏನ್ ಕಟ್ಟೈತೆ ಈ ಅಂಚನೆ ಬಿಚ್ಚಿದ್ದು ಪೋ ಆತ್ ಶೋ ಕಟ್ಟೈತದ. ಇವಳು ಉಂಟಲ್ಲ ನನ್ನ ಜೊತೆ ಎಲ್ಲಿಗಾದ್ರೂ ಬರೋದು ಅಂತ ಹೇಳುವಾಗ ನನಗೆ ಈ ವಿಷಯಕ್ಕೆ ತುಂಬ ನನಗೆ ಮತ್ತು ಅವಳಿಗೆ ಯಾವಾಗಲೂ ಜಗಳ ಆಗೋದು. ಕೂದಲು ಎಷ್ಟು ಕಟ್ಟಿದ್ರೆ ಸಹ ಅವಳಿಗೆ ಸರಿಯಾಗ್ಲಿಕ್ಕಿಲ್ಲ. ಲಾಸ್ಟಿಗೆ ಉಂಟಲ್ಲ ಹೋಗ್ಲಿಕ್ಕೆ ಆಗುವಾಗ ನೋಡಿ ಇವಾಗ ಬಿಚ್ಚಿದ್ಲು ನೋಡಿ. ನಾನಿವತ್ತು ಕಟ್ಟಿ ಕೊಡುವುದೇ ಇಲ್ಲ, ಅವಳು ಹಾಗೆ ಬರಬೇಕು. ಯಾವಾಗಲೂ ಇದ್ದದ್ದು ಅವಳದು ಕೂದಲು ಕಟ್ಟುದು. ಎಷ್ಟು ಕಟ್ಟಿದ್ರೆ ಇಲ್ಲಿ ಸ್ವಲ್ಪ ವಾರಾಗಿದೆ, ಇಲ್ಲಿ ಸ್ವಲ್ಪ ವಾರಾಗಿದೆ. ಅದು ಅವರವರು ಕಟ್ಟುವಾಗ ಗೊತ್ತಾಗ್ತದೆ, ನೀನು ಕಟ್ಟುವಾಗ ಗೊತ್ತಾಗ್ತದೆ ನಿಮಗೆ.
ಸ್ವಲ್ಪ ಕಟ್ಟು.
ನಾನು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಅಂತ ಹೊರಟದ್ದು ಇವತ್ತು ಸಂಕ್ರಾಂತಿ, ಹಾಗೆ ಫಸ್ಟ್ ಡೇ ಸಂಕ್ರಾಂತಿ ಹಾಗೆ ಹೋಗಿ ಬರುವ ಅಂತ. ಒಂದು ಕಡೆ ಮಳೆ ಕೂಡ ಸ್ಟಾರ್ಟ್ ಆಗಿದೆ. ಹಾಗೆ ಇದು ಇವತ್ತು ಏನು ಮೊಸರು ಕುಡಿಕೆ ಕೂಡ ಉಂಟು. ಹಾಗೆ ಮೊಸರು ಕುಡಿಕೆಗೆ ಯಾವ ರೀತಿ ಹೋಗುದು ಅಂತ ಗೊತ್ತಿಲ್ಲ. ಮಳೆ ಸ್ಟಾರ್ಟ್ ಆಗಿದೆ, ಮೊಸರು ಕುಡಿಕೆ ಎಲ್ಲ ನೀರು ಪಾಲಾಗ್ತದೆ ಕಾಣ್ತದೆ ಇವತ್ತಿನ ಮೊಸರು ಕುಡಿಕೆ. ಅವರವರು ಕಟ್ಟುವಾಗ ಗೊತ್ತಾಗ್ತದೆ ಕೂದಲು. ಅಷ್ಟು ಚಂದ ಮಾಡಿ ಫ್ಯಾಷನ್ ಆಗಿ ಕಟ್ಟಿದ್ದೆ, ಅದನ್ನು ಬಿಚ್ಚಿದ್ದಾಳೆ ನೋಡು. ಅವಳು ಕಟ್ಟುದು ಸರಿ ಆಗ್ತದ ಅಂತ. ಸ್ಕೂಲಿಗೆ ಹೋಗುವಾಗ ಸಹ ಹೀಗೆಯೇ ಉಪದ್ರ ಮಾಡೋದು ನನಗೆ. ಅವಳು ನನಗೆ ಅವಳ ಅವರ ಸ್ಕೂಲ್ ಬಸ್ ಬರೋದು ಒಂಬತ್ತು ಗಂಟೆಗೆ ಸ್ಕೂಲ್ ಬಸ್ ಬರೋದು. ಇವಳು ಉಂಟಲ್ಲ ಒಂಬತ್ತು ಗಂಟೆಗೆ ಐದು ನಿಮಿಷ ಇರುವಾಗ ಏನು ಬಾಚಣಿಗೆ ತೆಗೆ ತೆಗೆದುಕೊಂಡು ಬರ್ತಾಳೆ ನನಗೆ ಕೂದಲು ಕಟ್ಟಿಯಿಂದ. ಮತ್ತೆ ಇಲ್ಲಿ ಸರಿ ಆಗ್ಲಿಲ್ಲ, ಇಲ್ಲಿ ಸರಿ ಆಗ್ಲಿಲ್ಲ, ನಿಮ್ ನಿಮಗೆ ಕೂದಲು ಕಟ್ಟಿಗೆ ಗೊತ್ತಿಲ್ಲ ಹಾಗೆ. ನಾನು ಅದು ಕೇಳಿದೆ ಕೂದಲು ಕಟ್ ಮಾಡುವ ಫುಲ್ ರಗಳವೇ ಇಲ್ಲಲ್ಲ, ಅದಕ್ಕೆ ಸಹ ಬಿಡುದಿಲ್ಲ, ಕೂದಲು ಕಟ್ ಮಾಡ್ಲಿಕ್ಕೆ ಬಿಡುದಿಲ್ಲ ಅವಳು.
ಹೌದು, ಸರಿ ಕಟ್ಟಬೇಕು. ನಿಮ್ಮ ಕೊಡ್ಲಿ ಕಟ್ ಮಾಡಿ.
ಭಾರಿ ಫ್ಯಾಷನ್ ಇವಾಗಿನ ಮಕ್ಕಳಿಗುಂಟಲ್ಲ, ದೊಡ್ಡ ಫ್ಯಾಷನ್ ಸ್ಟಾರ್ಟ್ ಆಗಿದೆ. ಅವಳು ಕೂದಲು ಕಟ್ಟುದಂತೆ.
ಈರ್ನ ಕೂದಲು ಅವಳು ಸಾರಿ ಮಾಡಿ ಕುಂತ್ಲೆ.
ಮಗ ನೆಟೆ ಕುಸ್ಕುತ್ನದ ಅದೇ ಸರಿ ಮನ್ಪು ಕರೆಕ್ಟ್ ಆದಜಿ. ಇತ್ತೆ ಗೊತ್ತಾಪುಣ ಬಂಗ ಅಣ್ಣಗ ಕೈ ಬೇನೆ ಆಪುಂಡು ತನಿಕ್.
ಎಂಕಲನೇನು
ಹಾಂ ಬೇನೆ ಆಪುಜನ ಕಟ್ಟು. ಮಕ್ಕಳಿಗೆ ಹಾಗೆಯೇ ಕಲಿಸ್ಬೇಕು, ಸಲಿಗೆ ಕೊಡಬಾರ್ದು ಜಾಸ್ತಿ. ಸಲಿಗೆ ಕೊಟ್ಟು ಕೊಟ್ಟರುಂಟಲ್ಲ ತಲೆ ಮೇಲೆ ಕೂತ್ಕೊಳ್ತಾರೆ. ನಾನು ಹೊರಟದ್ದು. ಇನ್ನು ಸಮಿತಿ ಸ್ಕೂಲಿಂದ ಬಂದ ನಂತರ ಅವರು ಅವಳು ಅವನನ್ನು ಅವರು ಕರ್ಕೊಂಡು ಬರ್ತಾರಂತೆ. ಇವಳು ಸಹ ಇವಾಗ ಬರುದಿಲ್ಲ ಅಂತ, ಇವಳದು ಇವಾಗ ಕೂದಲೇನು ಕಟ್ಟಿ ಆಗ್ಲಿಕ್ಕಿಲ್ಲ, ಹಾಗಾಗಿ ನಾನು ಹೋಗುದು.
ಬೋಲೆ ಬೋಚ್ ಬೋಚ್.
ನೀ ಕಟ್ಟೋಡ ಕಟ್ಟಬೆ.
ಊಟ ಎಲ್ಲ ಆಗಿ ನಾನು ಮತ್ತು ಅಕ್ಕ ಕೂತ್ಕೊಂಡಿದ್ದೇನೆ. ಹಾಗೆ ನಾವಿನ್ನು ಹೋಗ್ತೇವೆ, ಮಕ್ಕಳು ಬರಬೇಕಷ್ಟೇ, ಮಕ್ಕಳನ್ನು ಯಜಮಾನರು ಕರ್ಕೊಂಡು ಬರ್ತೇನೆ ಅಂತ ಹೇಳಿದರು. ಹಾಗೆ ನಾವು ಆಟೋದಲ್ಲಿ ಹೋಗ್ತಾ ಇದ್ದೇವೆ. ನಾನು, ಅಕ್ಕ ಮತ್ತು ಅಕ್ಕನ ಮಾವ ಕೂಡ ಇದ್ದಾರೆ. ಹಾಗೆ ಅವರೆಲ್ಲ ಬರುವಾಗ ಸ್ವಲ್ಪ ಲೇಟ್ ಆಗ್ತದೆ, ನಡೆದುಕೊಂಡು ಹೋಗಬೇಕಲ್ಲ, ಹಾಗಾಗಿ ಆಟೋ ಮಾಡಿದ್ದೇವೆ.
ನಿಜ ಜಪ್ಪೆ ಬರ್ಸಿ ಜೋಟು ವೈಟ್ ಗೇಟ್ ತಗೊಳ್ಳಿ. ಬರ್ಸಿ ಬರ್ಸಿ ಬರ್ಪ ಅಮ್ಮ. ಹಾಂ, ನಂದು ಊಟ ಎಲ್ಲ ಆಗಿ ನಾನು ಮನೆಗೆ ಬಂದೆ. ಮಕ್ಕಳು ದೇವಸ್ಥಾನದಲ್ಲಿದ್ದಾರೆ. ದೇವಸ್ಥಾನಕ್ಕೆ ಹೋಗಿ ನಾನು ಬೇಗ ಮನೆಗೆ ಬಂದೆ. ಮಕ್ಕಳು ಮಕ್ಕಳು ದೇವಸ್ಥಾನದಲ್ಲಿದ್ದಾರೆ. ಸಮಿತಿಗೆ ಸ್ಕೂಲ್ ಇತ್ತಲ್ಲ, ಹಾಗಾಗಿ ಸಮಿತಿ ಸ್ಕೂಲಿಗೆ ಹೋಗಿದ್ದ. ಖುಷಿ ಇವತ್ತು ರಜೆ ಮಾಡಿದ್ಲು. ಖುಷಿಗೆ ಸ್ವಲ್ಪ ಕೋಲ್ಡ್ ಆಗಿದೆ ಅಂತ ಅವಳು ಹೋಗಲಿಲ್ಲ ಇವತ್ತು, ಆಫ್ ಡೇ ಅಲ್ಲಿ ಇವತ್ತು. ಹಾಗೆ ಸಮಿತಿ ಬರಲಿಕ್ಕೆ ವೆಯ್ಟ್ ಮಾಡಿ ಖುಷಿ ಮತ್ತು ಸಮಿತ್ ನಾನು ಯಜಮಾನರು ದೇವಸ್ಥಾನಕ್ಕೆ ನಾನು ಬರುವಾಗ ಅವರನ್ನು ಕರ್ಕೊಂಡು ಬಂದದಷ್ಟೇ. ನನಗೆ ಮತ್ತು ಚಾರ್ಲಿಗೆ ಸಹ ಏನು ಹಾಕಿಲ್ಲ, ಚಾರ್ಲಿಗೆ ಹಸಿವಾಗ್ತದಲ್ವ. ನಾವಿವಾಗ ಮೊಸರು ಕುಡಿಕೆ ಹೋಗ್ತಾ ಇದ್ದೇವೆ. ಮಳೆ ಮಾತ್ರ ಮೋಡ ಹಾಕಿದೆ, ಮೊಸರು ಕುಡಿಕೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಬೇಗ ಬಲ ಖುಷಿ ಮೋಣಕ್ಕೆ. ಈ ಸಲ ಉಂಟಲ್ಲ ಎಲ್ಲಿ ಸಹ ಡಿ ಜೆ ಹಾಕ್ಲಿಕ್ಕಿಲ್ಲ ಅಂತೆ. ಅಷ್ಟಮಿಗೆ ಚೌತಿಗೆಲ್ಲ ಡಿ ಜೆ ಹಾಕ್ಲಿಕ್ಕಿಲ್ಲ ಅಂತ ನ್ಯೂಸ್ ಕೇಳಿತ್ತು, ಗೊತ್ತಿಲ್ಲ ಇವತ್ತು ಹೋಗುವ ಗೊತ್ತಾಗ್ಬೋದು. ಡಿ ಜೆ ಹಾಕುದು ಕ್ಯಾನ್ಸಲ್ ಮಾಡಿದ್ದಾರಂತೆ. ಹಾಗೆ ಎಲ್ಲರಿಗೆ ಸಹ ಡಿ ಜೆ ಹಾಕಿದ್ರೆ ಖುಷಿ ಆಗುದಲ್ಲ. ನನಗೆ ಮಾತ್ರ ವಿಡಿಯೋ ಮಾಡುವವರಿಗೆ ಮಾತ್ರ ಪ್ರಾಬ್ಲಮ್ ಆಗ್ತದೆ. ಯಾಕೆಂತ ಹೇಳಿದ್ರೆ ನಮಗೆ ಡಿ ಜೆ ಸೌಂಡ್ ಇದ್ರೆ ಆ ಸೌಂಡ್ ಮ್ಯೂಟ್ ಮಾಡಬೇಕಾಗ್ತದೆ, ಕಾಪಿ ರೈಟ್ ಬರ್ತದೆ ಅಲ್ವಾ. ಹಿಂಗೆ ಬೊಡ್ಚಿ ಖುಷಿ ತರವೇ ನಾವು ಹಾಳು ಮಾಡ್ಕೊಡ್ಚಿ ಖುಷಿ. ಹೋಗುದು ಕ್ಯಾನ್ಸಲ್, ಮಳೆ ಬರ್ತಾ ಉಂಟು. ಹಾಂ, ಖುಷಿ ಸ್ಕೂಲಿಂದ ಒಂದೊಂದೇ ತೆಗೆದುಕೊಂಡು ಬರುದು. ಮೊನ್ನೆ ಹೊಟ್ಟೆ ನೋವು ತಂದ್ಲು, ಇವಾಗ ಕೋಲ್ಡ್ ತಂದಿದ್ದಾಳೆ. ನನಗೆ ಕೂಡ ಗಂಟು ನೋವಾಗ್ತಾ ಉಂಟು. ನೀನೇ ತರುದೆಲ್ಲ ಮನೆಗೆ, ಸ್ಕೂಲಿಂದ ಒಂದೊಂದೇ ತರುದು. ಒಮ್ಮೆ ಇಂಚ ಪಿರಿ ಪಿರಿ ಬರ್ಸಾತ ಉಂಟು, ಜೋರು ಬರ್ಸಾತ ನಾನು ಉಂಟು ನದಿ
ಅಂದಿಯ
ಮರ್ತದೆ. ನಾವು ಹೊರಡ್ತಾ ಇದ್ದೇವೆ.
ಹೆಲ್ಮೆಟ್ ಕಣ.
ಮಳೆ ಸ್ವಲ್ಪ ಕಮ್ಮಿ ಆಯ್ತು.
ಬೈಕ್ ದಕ್ಕೀಗಣ, ಬೈಕ್ ದಕ್ಕೀಗಣ.
ಹಾಂ, ಶಾಲ್ ಕೊಡು. ಕರ್ಮತ ಬರ್ಸ.
ಇವತ್ತು ಮುಸ್ಲಿಂ ಆಗಿ ಹೋಗುವ, ಬ್ಯಾರ್ತಿ ಅದು ಹೋಗು, ಬ್ಯಾರ್ತಿ ಅದು ಬ್ಯಾರ್ತಿ ಆಗಿದೆ ನಾನು, ಬ್ಯಾರ್ತಿ. ಹಾ,
ಮಳೆ ಅಂತ ಹೇಳಿದ್ರೆ ಉಂಟಲ್ಲ, ನನಗೆ ಇಲ್ಲಿವರೆಗೆ ಮುಟ್ಟುವಾಗ ಉಂಟಲ್ಲ ಸಾಕಾಗಿ ಹೋಯಿತು ಬೈಕಲ್ಲಿ ಕೂತ್ಕೊಂಡು. ಕೊಡೆ ಇತ್ತು, ಒಂದು ಕೈಯಲ್ಲಿ ಕೊಡೆ ಹಿಡ್ದಿದ್ದೇನೆ, ಆದರೆ ನನ್ನ ಬೆನ್ನೆಲ್ಲ ಫುಲ್ ಒದ್ದೆ ಆಗಿದೆ. ನಾನು ರೈನ್ ಕೋಟ್ ಹಾಕಿರಲಿಲ್ಲ. ಇಲ್ಲಿ ನೋಡಿ, ಹುಲಿ ಡ್ಯಾನ್ಸ್ ಹೋಗ್ತಾ ಉಂಟು, ಒದ್ದೆಯಾಗಿ ಹೋಗ್ತಾ ಉಂಟು.
ವಿಡಿಯೋ ವಿಡಿಯೋ ಕರೆಕ್ಟ್.
ಇಲ್ಲಿಗೆ ಮುಟ್ಲಿಕ್ಕಾಗುವಾಗ ಸ್ವಲ್ಪ ಮಳೆ ಬಿಟ್ಟಿದೆ, ಹನಿ ಹನಿ ಮಳೆ ಬರ್ತಾ ಉಂಟು. ನಾನು ಫುಲ್ ಒದ್ದೆ ಆಗಿದೆ, ನನ್ನ ಡ್ರೆಸ್ ಎಲ್ಲ ಫುಲ್ ಒದ್ದೆ ಆಗಿದೆ. ಇಲ್ಲಿ ಸ್ಟೇಜಲ್ಲಿ ಪ್ರೋಗ್ರಾಮ್ ಕೂಡ ಆಗ್ತಾ ಉಂಟು. ಇವಾಗ ಸ್ವಲ್ಪ ನಿಂತಿದೆ ಅಷ್ಟೇ ಮಳೆ, ಹನಿ ಹನಿ ಬರ್ತಾ ಉಂಟು. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಸಾಕಾಗಿ ಹೋಯಿತು. ನಾನು ಇಷ್ಟು ಮಳೆ ಬರ್ತದೆ ಅಂತ ಅಂದ್ಕೊಂಡಿದ್ರೆ ಖಂಡಿತ ಹೊರಡಲಿಕ್ಕಿಲ್ಲ ಇದು. ಇಲ್ಲಿಯ ಪ್ರೋಗ್ರಾಮ್ ಮಾತ್ರ ತುಂಬ ಒಳ್ಳೇದಿರ್ತದೆ. ಈ ಮಳೆ ಮಾತ್ರ ಎಲ್ಲ ಹಾಳು ಮಾಡ್ತದೆ ಕಾಣ್ತದೆ. ಮತ್ತೆ ಕೂಡ ಮಳೆ ಸ್ಟಾರ್ಟ್ ಆಯಿತು. ಇವತ್ತಿನ ಮೊಸರು ಕುಡಿಕೆ ಹೇಳಿ ಪ್ರಯೋಜನ ಇಲ್ಲ. ಎಲ್ಲರೂ ನಿಂತಿದ್ದಾರೆ ಪಾಪ ಕೊಡೆ ಹಿಡಿದು. ಬಿಲ್ಡಿಂಗ್ನ ಮೇಲ್ಗಡೆ ಎಲ್ಲ ಇದ್ದಾರೆ.
ಒಂದೇ ಸಮನೆ ಮಳೆ ಸುರಿತು. ಹಾಗೆ ನಾವು ಅಲ್ಲಿಂದ ಬಂದು ಸಾಕಾಯಿತು ನಮಗೆ. ಕೋಳಿ ತೆಗಿಲಿಕ್ಕೆ ಅಂತ ಬಂದಿದ್ದೇವೆ. ಇನ್ನು ಮನೆಗೆ ಹೋಗಿ ಕೋಳಿ ಪದಾರ್ಥ ಆಗಬೇಕು. ಹೇಗೆ ಪದಾರ್ಥ ಮಾಡೋದು ಅಂತ ಗೊತ್ತಿಲ್ಲ, ನನಗೆ ಸುಸ್ತಾಗಿದೆ ತುಂಬ.
ನಿನ್ನೆಯ ವ್ಲಾಗ್ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾ ಇದ್ದೇನೆ ನಾನು. ನಿನ್ನೆ ಲಾಸ್ಟಿಗೆ ವಿಡಿಯೋ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲಿಲ್ಲ, ಅಷ್ಟು ಜೋರು ಮಳೆ ನಿನ್ನೆ. ನಾವು ಇಲ್ಲಿಂದ ಹೋಗುವಾಗ ಪಿರಿ ಪಿರಿ ಮಳೆ ಬರ್ತಾ ಇತ್ತಲ್ಲ, ನಾವು ಅಂದ್ಕೊಂಡ್ವಿ ಮಳೆ ಕಮ್ಮಿ ಆಗ್ಬೋದು. ಲಾಸ್ಟ್ ಇಯರ್ ಕೂಡ ಹಾಗೆ ಆಗಿತ್ತು, ಫಸ್ಟಿಗೆ ಮಳೆ ಬಂದು ಆಮೇಲೆ ಕಮ್ಮಿ ಆಗಿದೆ. ಇದು ಹಾಗೆ ಅಲ್ಲ, ಅರ್ಧ ದಾರಿಗೆ ಮುಟ್ಟುವಾಗ ಒಂದು ಮಳೆ ಸುರಿತು, ಸಾಕಾಗಿ ಹೋಯ್ತು ಆ ಮಳೆಗೆ. ನಾನು ರೈನ್ ಕೋಟ್ ಕೂಡ ಹಾಕ್ಲಿಲ್ಲ, ಕೊಡೆ ಇತ್ತು ನನ್ನ ಹತ್ರ, ಕೊಡೆ ಇಟ್ಕೊಂಡಿದ್ದೆ. ಆದ್ರೆ ಕೊಡೆ ಏನಾಗ್ತಿತ್ತು ಅಂತ ಹೇಳಿದ್ರೆ ಗಾಳಿಗೆ ಹಾರ್ತಾ ಇತ್ತು, ಜೋರು ಗಾಳಿ ಕೂಡ ಬರ್ತಾ ಇತ್ತು. Rain coat, extra rain coat ಒಂದು ಇತ್ತು, ಅದು ಅವರು ದೇವಸ್ಥಾನದಲ್ಲಿ ಬಾಕಿ ಮಾಡಿ ಬಂದಿದ್ರು. ಹಾಗಾಗಿ ತಲೆ ಒಂದು ಒದ್ದೆ ಆಗ್ಲಿಲ್ಲ, ಬಾ ಬಾಕಿ ಬೆನ್ನೆಲ್ಲ ಫುಲ್ ಒದ್ದೆ ಆಗಿದೆ, ಮಕ್ಕಳೇನೋ ಒದ್ದೆ ಆಗ್ಲಿಲ್ಲ ಅಷ್ಟಾಗಿ. ಹಾಗೆ ಅಲ್ಲಿಗೆ ಮುಟ್ಟುವಾಗ ಸ್ವಲ್ಪ ಮಳೆ ಕಮ್ಮಿ ಆಯಿತು. ಮತ್ತೆ ಒಂದು ಹತ್ತು ನಿಮಿಷ ಏನೋ ಮಳೆ ಕಮ್ಮಿ ಆಗಿದೆ, ಮತ್ತೆ ಸುರಿದ ಮಳೆ ಉಂಟಲ್ಲ, ಮತ್ತೆ ಬಿಡ್ಲೇ ಇಲ್ಲ. ಹಾಗಾಗಿ ಅರ್ಧಂಬರ್ಧ ನೋಡಿ ನಾವೇನೋ ಎಲ್ಲ ನೋಡ್ಲಿಕ್ಕೆ ನಿಲ್ಲಿಲ್ಲ ಮೆರವಣಿಗೆ. ಸ್ವಲ್ಪ ಒಂದು ಎರಡು ಮೆರವಣಿಗೆ ಹ್ಮ್ ಹೋಗುವಾಗ ಮೆರವಣಿಗೆ ಒಂದು ಎರಡು ಅರ್ಧ ಭಾಗ ಕೂಡ ಆಗ್ಲಿಲ್ಲ, ಕಾಲು ಭಾಗ ಆಗುವಾಗ ನಾವು ಮನೆಗೆ ಬಂದ್ವಿ. ಇನ್ನು ನಿಂತ್ರೆ ಆಗ್ಲಿಕ್ಕಿಲ್ಲ ಅಂತ. ಹಾಗೆ ಬರುವಾಗ ಇಲ್ಲಿಗೆ ಬರುವಾಗ ಕರೆಂಟ್ ಇಲ್ಲ. ನಾವು ಬರುವಾಗ ಚಿಕನ್ ಕೂಡ ತಂದಿದ್ವಿ. ಮೊಸರು ಕುಡಿಕೆಯ ದಿವಸ ಎಲ್ಲರ ಮನೆಯಲ್ಲಿ ಕೂಡ ಚಿಕನ್ ಪದಾರ್ಥ, ಹಾಗೆ ನಾನು ಕೂಡ ಮಾಡ್ತೇನೆ. ಹಾಗೆ ನಾನು ಇಡ್ಲಿಗೆ ಕೂಡ ಹಾಕಿದ್ದೆ, ಇಡ್ಲಿ ನೆಕ್ಸ್ಟ್ ಡೇ ಇಡ್ಲಿ ಮಾಡುವ, ನಿನ್ನೆ ಕೋಳಿ ಪದಾರ್ಥ ಮಾಡಿದ್ರೆ ಇವತ್ತು ಇಡ್ಲಿ ಮಾಡುವ ಅಂತ ಇಡ್ಲಿಗೆ ಗ್ರೈಂಡ್ ಮಾಡ್ಲಿಕ್ಕೆ ಹಾಕಿದ್ದೆ. ಹಾಗೆ ಬಂದೊಂದು ಅರ್ಧ ಗಂಟೆ ಆಗುವಾಗ ಕರೆಂಟು ಬಂತು. ಈ ಕರೆಂಟು ಐದು ನಿಮಿಷ ಇರೋದು, ಐದು ನಿಮಿಷ ಕಳೆದು ಹೋಗುದು. ಹಾಗೆ ನನಗೆ ಒಮ್ಮೆ ಮಿಕ್ಸಿಯಲ್ಲಿ ಹಾಕುದು, ಒಮ್ಮೆ ತೆಗೆಯುದು, ಮಿಕ್ಸಿಯಲ್ಲಿ ಹಾಕುದು, ಹೀಗೆ ಹೀಗೆ ಆಗಿ ಹೇಗೋ ಒಂದು ಹನ್ನೊಂದು ಗಂಟೆ ಆಗುವಾಗ ಎಲ್ಲ ಕಂಪ್ಲೀಟ್ ಆಯಿತು. ಚಿಕನ್ ಪದಾರ್ಥ ಕೂಡ ಆಯಿತು, ಇಡ್ಲಿಗೆ ಕೂಡ ಗ್ರೈಂಡ್ ಮಾಡಿ ಇಟ್ಟೆ. ಹಾಗೆ ಇವತ್ತು ಇವಾಗ ನಾನು ಇಡ್ಲಿ ರೆಡಿ ಮಾಡಿದ್ದೇನೆ. ನನಗೆ ಗಂಟಲು ನೋವು ಸ್ಟಾರ್ಟ್ ಆಗಿದೆ, ಹೋಗುವಾಗಲೇ ಗಂಟಲು ನೋವು ಇತ್ತು, ಮತ್ತೆ ಈ ಮಳೆಗೆ ಒದ್ದೆ ಆಗಿ ಅದು ಜಾಸ್ತಿ ಆಯಿತು.
ತಲೆ ಎಲ್ಲ ಭಾರ ಭಾರ ಆಗ್ತಾ ಉಂಟು. ಹಾಗೆ ನಿನ್ನೆಯ ದಿನ ಸಾಕಾಗಿ ಹೋಯಿತು. ಯಾಕೆ ಮೊಸರು ಕುಡಿಕೆ ನೋಡಲಿಕ್ಕೆ ಹೋದದ್ದು ಅಂತ ಆಯಿತು. ನಿನ್ನೆ ಮಕ್ಕಳ ಆಸೆಗೆ ಹೋದದ್ದು ನಾವು, ಅವರಿಗೊಂದು ಆಸೆ ಅಲ್ಲ ನೋಡಲಿ ಅಂತ. ಆದರೆ ಎಷ್ಟು ಜೋರು ಮಳೆ ಬರ್ಬೋದು ಅಂತ ಯಾರು ಕೂಡ ಅಂದ್ಕೊಳ್ಳಿಲ್ಲ. ಎಲ್ಲರೂ ಪಾಪ ಕೊಡೆ ಹಿಡಿದುಕೊಂಡು ಮೆರವಣಿಗೆ ನೋಡಲಿಕ್ಕೆ ನಿಂತಿದ್ದಾರೆ. ಹುಲಿವೇಷ ಎಲ್ಲ ಎಲ್ಲ ಫುಲ್ ಒದ್ದೆ ಆಗಿದೆ. ಹುಲಿವೇಷದವರಿಗೆ ಆಟ ಆಡ್ಲಿಕ್ಕೆ ಆಗುದಿಲ್ಲ, ಅದು ಮೇಲೆ ಹಾಕಿದ ಟೊಪ್ಪಿ ಎಲ್ಲ ಒದ್ದೆಯಾಗಿ ಭಾರ ಭಾರ ಆಗ್ತದಲ್ವ. ಹಾಗೆ ಹಾಗೆ ನಾವು ಮತ್ತೆ ನಾನು ಹೇಳಿದೆ ಬೇಡ ಹೋಗುವ ಅಂತ. ನನಗೆ ಇದ್ದೀನಿ ಮನೆಗೆ ಹೋಗಿ ಯಾವಾಗ ಪದಾರ್ಥ ಎಲ್ಲ ಮಾಡುದು ಅಂತ. ಹಾಗೆ ನಾವು ಬಂದ್ವಿ. ಹಾಗೆ ನಿನ್ನೆಯ ಅವಸ್ಥೆ ನಿನ್ನೆ ಹಾಗೆ ಯಾವತ್ತೂ ಆಗಲಿಲ್ಲ. ಈ ವರ್ಷ ಫಸ್ಟ್ ಈ ಥರ ಆಗಿದ್ದು ಮೊಸರು ಕೊಡಿಕೆಯ ದಿವಸ. ಹಾಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ ತೆಗೆದಿದ್ದೇನೆ. ಕ್ಲಿಪ್ ತೆಗಿಲಿಕ್ಕೆ ಕೂಡ ಆಗುದಿಲ್ಲ ಈ ಮಳೆಗೆ. ಮಳೆ ಹನಿ ಹನಿ ಬರ್ತಾ ಇತ್ತು. ಒಮ್ಮೊಮ್ಮೆ ಜೋರು ಬರುದು, ಒಮ್ಮೊಮ್ಮೆ ಹನಿ ಹನಿ. ಹಾಗೆ ಇಡ್ಲಿ ಬೇಯ್ತಾ ಬಂತು ಇಲ್ಲಿ, ಬೆಂದಿದೆ. ಬೆಳಿಗ್ಗೆ ಎದ್ದೊಂದು ಇಡ್ಲಿ ಒಂದು ಬೇಯಿಸ್ಲಿಕ್ಕಿಟ್ಟೆ. ಪದಾರ್ಥ ಎಲ್ಲ ಇತ್ತು ಆಲ್ರೆಡಿ ನನ್ನ ಹತ್ರ. ಪದಾರ್ಥ ನಿನ್ನೆ ಮಾಡಿದ್ದೆಲ್ಲ ನೈಟ್. ಇವತ್ತು ಬೆಳಿಗ್ಗೆಗೆ ಇಡ್ಲಿ ಮಾಡಿದ್ದೇನೆ. ನಿನ್ನೆ ಇಡ್ಲಿ ಸ್ವಲ್ಪ ಉಳಿದಿತ್ತು. ಇನ್ನು ಚಿಕನ್ ಪದಾರ್ಥ ಮಾಡಲಿ, ಇಡ್ಲಿ ಸಾಕಾಗದಿರೋದು ಬೇಡ ಅಂತ ನಾನು ಹೋಗುವಾಗ ಅಕ್ಕಿ ಹಾಕಿ ಹೋಗಿದ್ದೆ. ಇಡ್ಲಿ ಇಡ್ಲಿ ಮತ್ತು ಕೋಳಿ ಪದಾರ್ಥ. ಹಾಗೆ ನಾನು ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟದ ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.